ಹಾಯ್, ಎಲ್ಲಿಗೂ ನಮಸ್ಕಾರ. Welcome back to my YouTube channel. ನಾವಿವತ್ತು ಮಂಡ್ಯ ಜಿಲ್ಲೆಯ KR ಪೇಟೆ ತಾಲೂಕಿನ ಕಲ್ಲಹಳ್ಳಿ ಗ್ರಾಮದಲ್ಲಿರುವಂಥ ಭೂವರಾಹನಾಥ ಸ್ವಾಮಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಸೊ ಇದು ಬ್ಯಾಂಗ್ಳೂರಿಂದ ಆಲ್ಮೋಸ್ಟ್ 180 ಕಿಲೋಮೀಟ್ರಷ್ಟು ದೂರದಲ್ಲಿದೆ. ನಾವು ಅರ್ಲಿ ಮಾರ್ನಿಂಗ್ ಬೇಗನೆ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಹೋಗ್ತಾ ಆನ್ the ವೇಯಲ್ಲಿ ಟಿಫನ್ಗೆ ಅಂತ ಹೇಳಿ ವೈಶಾಲಿ ಹೋಟೆಲ್ಗೆ ನಿಲ್ಲಿಸಿದ್ವಿ. ಟಿಫನ್ ತುಂಬ ಚೆನ್ನಾಗಿತ್ತು ಅಲ್ಲಿ. ನಾನು ಇಡ್ಲಿ ಮತ್ತು ಅಕ್ಕಿ ರೊಟ್ಟಿ ಟ್ರೈ ಮಾಡಿದೆ, ತುಂಬ ಚೆನ್ನಾಗಿತ್ತು.
ಏನದು? ಅದೇನದು? ಅದೇನದು? ಮೀಮಿ ಏನದು?
ಈ ದೇವಸ್ಥಾನದ ವಿಶೇಷತೆ ಏನು ಅಂತಂದರೆ, ತುಂಬ ಜನಕ್ಕೆ ಮನೆ ಕಟ್ಟಿಸ್ಬೇಕು, ಸೈಟ್ ಖರೀದಿ ಮಾಡಬೇಕು ಅಂತ ಆಸೆ ಇದ್ದೇ ಇರುತ್ತೆ ಜೀವನದಲ್ಲಿ.
ತಿಂತೀಯಾ?
ಅಂಥ ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ನೀಡಿ ಅಲ್ಲಿ ಪೂಜೆ ಮಾಡಿಸೋದ್ರಿಂದ ಅವರ ಇಷ್ಟಾರ್ಥಗಳು ಆದಷ್ಟು ಬೇಗ ನೆರವೇರುತ್ತೆ ಅಂತ ಹೇಳಿ ಪ್ರತೀತಿ ಇದೆ. ಕಾವೇರಿ, ಹೇಮಾವತಿ ಮತ್ತು ಲಕ್ಷ್ಮಣ ತೀರ್ಥ ನದಿಗಳ ಸಂಗಮ ಹಾಗೂ 2500 ವರ್ಷದ ಇತಿಹಾಸ ಹೊಂದಿರುವ ಈ ಪುರಾತನ ದೇಗುಲವು ಹೊಯ್ಸಳರ ರಾಜ ಮೂರನೇ ವೀರಬಲ್ಲಾಳನಿಂದ ನಿರ್ಮಿಸಲಾಗಿದೆ. ಈ ರಾಜ ತಪಸ್ ಮಾಡುವ ಸಂದರ್ಭದಲ್ಲಿ ಯಾವುದೋ ಒಂದು ಬೇಟೆ ನಾಯಿ ಮೊಲವನ್ನು ಅಟ್ಟಿಸ್ಕೊಂಡು ಹೋಗಿತ್ತಂತೆ. ಸ್ವಲ್ಪ ಸಮಯದ ನಂತರ ಅದೇ ಮೊಲ ನಾಯಿಯನ್ನು ಅಟ್ಟಿಸ್ಕೊಂಡು ಬಂದಂಗೆ ಆಯ್ತಂತೆ. ಹಾಗಾಗಿ ಅಲ್ಲೇನೋ ವಿಶೇಷತೆ ಇದೆ ಅಂತ ಹೇಳಿ ರಾಜ ಭೂಮಿಯನ್ನು ಅಗೆದು ನೋಡಿದಾಗ ಅಲ್ಲಿ ಭೂವರಾಹನಾಥ ಸ್ವಾಮಿ ಪ್ರತ್ಯಕ್ಷಗೊಂಡಿದೆ ಅಂತ ಹೇಳಿನೇ ಈ ದೇವಸ್ಥಾನ ಪ್ರಸಿದ್ಧಿಯಾಗಿದೆ. ನಾನು ದೇವಸ್ಥಾನಕ್ಕೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದು. ಪೂಜೆ ಸಾಮಗ್ರಿ ಎಲ್ಲ ದೇವಸ್ಥಾನ ಹೊರಭಾಗದಲ್ಲೇ ಸಿಗುತ್ತೆ. ಹಾಗೆ ಅರ್ಚಕರು ನಿಮ್ಮ ಇಷ್ಟಾರ್ಥಗಳನ್ನ ತಿಳ್ಕೊಂಡು ಗೈಡ್ ಮಾಡ್ತಾರೆ. ನೀವೇನಾದರೂ ಮನೆ ಕಟ್ಟಬೇಕು ಅಂತ ಇದ್ದರೆ 2 ಇಟ್ಟಿಗೆ ಕಲ್ಲನ್ನ ತೊಗೊಬನ್ನಿ ಅಂತ ಹೇಳ್ತಾರೆ. ಅಥವಾ ನೀವೇನಾದರೂ ಸೈಟ್ ಖರೀದಿ ಮಾಡಬೇಕು ಅಂತ ಇದ್ದರೆ ದೇವಸ್ಥಾನದ ಹಿಂಭಾಗದಲ್ಲಿರುವಂಥ 3 ಇಡೀ ಮಣ್ಣು ತಗೊಂಡು 11 ಬಾರಿ ಪ್ರದಕ್ಷಿಣೆ ಮಾಡಿ ಪೂಜೆಗೆ ತಗೊಬನ್ನಿ ಅಂತ ಹೇಳ್ತಾರೆ. ನಾನು ಕೂಡ 3 ಇಡೀ ಮಣ್ಣು ತಗೊಂಡು ದೇವಸ್ಥಾನನ 11 ಬಾರಿ ಪ್ರದಕ್ಷಿಣೆ ಹಾಕಿ ಪೂಜೆಗೆ ತಗೊಂಡು ಬಂದೆ. ನೋಡ್ತಾ ಇರ್ಬೋದು, ಎಲ್ಲ ಪೂಜೆಗೆ ಕುತ್ಕೊಂಡಿದ್ದಾರೆ. ಅವ್ರು ತಂದಂಥ ಇಟ್ಕೆ ಮತ್ತು ಮಣ್ಣನ್ನು ದೇವಸ್ಥಾನದ ಮುಂಭಾಗ ಇಟ್ಟು 200 ರೂಪಾಯಿ ಪೂಜೆ ಮಾಡ್ಸೋಕೆ ಟಿಕೆಟ್ ತೊಗೊಂಡು ಕುತ್ಕೊಂಡು ನಿಮ್ಮ ಇಷ್ಟಾರ್ಥಗಳನ್ನ ಹೇಳ್ಕೊಂಡು ಮನಸ್ಸಲ್ಲಿ ಸಂಕಲ್ಪ ಮಾಡ್ಕೊಳಕ್ಕೆ ಹೇಳ್ತಾರೆ. ಹಾಗೆ ನೀವು ತಂದಂಥ ಇಟ್ಟಿಗೆ ಮತ್ತು ಮಣ್ಣನ್ನು ಇಟ್ಟು ಪೂಜೆ ಮಾಡಿ ಕೊಡ್ತಾರೆ. ಪೂಜೆ ಆದ ನಂತರ ಗರ್ಭಗುಡಿಗೆ ದರ್ಶನಕ್ಕೆ ಬಿಡ್ತಾರೆ. ನೋಡ್ತಾ ಇರ್ಬೋದು, ಇದೇ ಭೂವರಾಹನಾಥ. ಇದು ವಿಷ್ಣುವಿನ ಮೂರನೇ ಅವತಾರ. ಈ ಅವತಾರದಲ್ಲಿ ವಿಷ್ಣು ಭೂದೇವಿಯನ್ನ ಹಿರಣ್ಯಾಕ್ಷದಿಂದ ರಕ್ಷಿಸಲು ಹಂದಿಯಾಗಿ ಕಾಣಿಸ್ಕೊಂಡ್ರು ಅಂತ ಹೇಳಿನೇ ಪ್ರಸಿದ್ಧಿ ಇದೆ. ದರ್ಶನ ಆದ ನಂತರ ಅರ್ಚಕರು ನಾವು ತಂದಿದ್ದ ಮಣ್ಣು ಮತ್ತು ಇಟ್ಕೆಯನ್ನು ಮನೆಗೆ ತೊಗೊಂಡೋಗಕ್ಕೆ ಹೇಳ್ತಾರೆ. ಆ ಮಣ್ಣನ್ನು ಅರ್ಶಿನ ಬಟ್ಟೆಲಿ ಕಟ್ಟಿ ಪ್ರತಿನಿತ್ಯ ಪೂಜೆ ಮಾಡೋಕ್ಕೆ ಹೇಳ್ತಾರೆ. ನಿಮ್ಮ ಇಷ್ಟಾರ್ಥಗಳು ನೆರವೇರಿದಾಗ ಆ ಮಣ್ಣನ್ನು ತಗೊಂಡು ತುಳಸಿ ಕಟ್ಟೆಯಲ್ಲಿ ವಿಸರ್ಜನೆ ಮಾಡಬೇಕು ಅಂತ ಹೇಳ್ತಾರೆ. ಅಥವಾ ಯಾರೂ ತುಳಿದೇ ಇರುವಂಥ ಜಾಗಕ್ಕೆ ಹಾಕಬೇಕು ಅಂತ ಹೇಳ್ತಾರೆ. ಅದೇ ಒಂದು ವೇಳೆ ಇಟ್ಕೆ ಆಗಿದ್ದರೆ ನಾವು ಮನೆ ಕಟ್ಟಿಸುವಂಥ ಸಂದರ್ಭದಲ್ಲಿ ಈಶಾನ್ಯ ಭಾಗದಲ್ಲಿ ಕೂರಿಸ್ಬೇಕು ಅಂತ ಹೇಳ್ತಾರೆ. ನನಗಂತೂ ಈ ದೇವಸ್ಥಾನ ತುಂಬಾ ಇಷ್ಟ ಆಯಿತು. ನೀವು ಕೂಡ ಒಂದ್ಸರಿ ವಿಸಿಟ್ ಮಾಡಿ. ದರ್ಶನ ಮುಗಿಸ್ಕೊಂಡು ಬ್ಯಾಂಗ್ಳೂರ್ ರಿಟರ್ನ್ ಹೊರಟ್ವಿ. ಹೋಗ್ತಾ ಸ್ವಾತಿ ಹೋಟೆಲಲ್ಲಿ ಊಟ ಮುಗಿಸ್ಕೊಂಡು ಮೋರಿಯುನ ಅಲ್ಲೇ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಹೋದ್ವಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದು, ಹಾಗೆ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಲೈಕ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆಗೆ ಮುಂದಿನ ವಾರ ಸಿಗೋಣ.